Hi friends, welcome back to the channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಬಂದುಬಿಟ್ಟು ನಾನು ajioದಲ್ಲಿ ಯುಗಾದಿಗೋಸ್ಕರ ಸ್ವಲ್ಪ ಬಟ್ಟೆಗಳನ್ನ ಆರ್ಡರ್ ಮಾಡಿದ್ದೆ. ಅಂದರೆ ನಾನು ನನಗಂತ kurta sets ಆರ್ಡರ್ ಮಾಡ್ಕೊಂಡಿದ್ದೆ, ಹಾಗೆ ನನ್ನ ಹಸ್ಬೆಂಡಿಗೆ ಟೀ ಶರ್ಟ್ಸ್ ಆರ್ಡರ್ ಮಾಡಿದ್ವಿ. ಸೊ ಫ್ರೆಂಡ್ಸ್, ಈಗ ಜಸ್ಟ್ ಪ್ಯಾಕೆಟ್ ಓಪನ್ ಮಾಡಿದ್ದೀನಿ ಅಷ್ಟೇ, ಇನ್ನೂ ಡ್ರೆಸ್ ಓಪನ್ ಮಾಡಿ ನೋಡಿಲ್ಲ. ಸೊ ಮುಂಚೆನೇ ವಿಡಿಯೋ ಮಾಡಬೇಕಿತ್ತು, ಬಟ್ ಓಪನ್ ಮಾಡಿಬಿಟ್ಟೆ. ಸೊ ಇವಾಗ ಇನ್ನೂ ಡ್ರೆಸ್ ಓಪನ್ ಮಾಡಿಲ್ಲ, ಹಾಗೆ ವಿಡಿಯೋ ತಗೊಳ್ಳೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ತುಂಬಾ ಚೆನ್ನಾಗಿದ್ದಾವೆ. ನಾನು ಡಿಫ್ರೆಂಟ್ ಡಿಫ್ರೆಂಟಾಗಿ ತರಿಸಿಲ್ಲ, ಮೂರು ಸಹ ಒಂದೇ same kurta, colour colour change ಅಷ್ಟೇ. ನನಗೆ ಯಾವ ಕಲರ್ ತೊಗೋಬೇಕು ಅಂತ ಗೊತ್ತಾಗಲಿಲ್ಲ, ಹಾಗಾಗಿ ಆರ್ಡರ್ ಮಾಡಿದ್ದೀನಿ ಫ್ರೆಂಡ್ಸ್. ಹಾಗೆ ನನ್ನ ಹಸ್ಬೆಂಡಿಗೆ ಟೀ ಶರ್ಟ್ಸ್ ಆರ್ಡರ್ ಮಾಡಿದ್ವಿ. ಲೂಸ್ ಫಿಟೆಡ್ ಟೀ ಶರ್ಟ್ಸ್ ಅಂತ ಇವಾಗ ಟ್ರೆಂಡಿಂಗಲ್ಲಿದೆ ಅಲ್ಲ, ಆ ಟೀ ಶರ್ಟ್ಸ್ನ ಆರ್ಡರ್ ಮಾಡಿದ್ವಿ. ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ಅಂತಲೇ ಹೇಳ್ಬೋದು. ನೀವು ನೋಡ್ತಾ ಇರ್ಬೋದು, ನಿಮ್ಮ ಮುಂದೆನೇ ಓಪನ್ ಮಾಡಿ ತೋರಿಸ್ತೀನಿ. ಫ್ರೆಂಡ್ಸ್, kurta sets ಮಾತ್ರ ತುಂಬಾ ಚೆನ್ನಾಗಿದೆ. ನಾನು ಮೂರು ಡಿಫ್ರೆಂಟ್ ಕಲರ್ಸಲ್ಲಿ ತರಿಸಿದ್ದೀನಿ, ಯಾಕಂದರೆ ನಾನು ಕನ್ಫ್ಯೂಷನಲ್ಲಿದ್ದೆ ಯಾವ ಕಲರ್ ತೊಗೋಬೇಕು ಅಂತ. ಹಾಗಾಗಿ ಹಾಕ್ಕೊಂಡು ನೋಡೋಣ, ಆಮೇಲೆ ಯಾವ್ದು ಚೆನ್ನಾಗಿ ಕಾಣುತ್ತೆ ಅದನ್ನೇ ಒಂದು ಫೈನಲಾಗಿ ಇಟ್ಕೊಳ್ಳೋಣ, ಎರಡು ರಿಟರ್ನ್ ಮಾಡಿಬಿಡೋಣ ಅಂತೇಳಿ ತರಿಸ್ಕೊಂಡೆ. ತುಂಬಾ ಬ್ಯೂಟಿಫುಲ್ ಎಂಬ್ರಾಯ್ಡ್ರಿ ವರ್ಕ್ ಬಂದಿದೆ ಫ್ರೆಂಡ್ಸ್, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಹಾಗೆ ಇದ್ರ ಮಟೀರಿಯಲ್ ಬಂದುಬಿಟ್ಟು ಚಾಂದೇರಿ ಸಿಲ್ಕ್ ಅಂತ ನೀವು ಕೇಳಿರ್ಬೋದು, ಸ್ವಲ್ಪ ಕಾಸ್ಟ್ಲಿನೇ ಈ ಮೆಟೀರಿಯಲ್ ಇರುವಂತಹದ್ದು. ಸೊ ಚಾಂದೇರಿ ಸಿಲ್ಕ್ ಮೆಟೀರಿಯಲಲ್ಲಿದೆ, ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್ ಮಟೀರಿಯಲ್ಲು. ಹಾಗೆ ಪ್ಯಾಂಟಿಗೂ ಸಹ ಎಂಬ್ರಾಯ್ಡ್ರಿ ವರ್ಕ್ ಬಂದಿದೆ, ಅದು ತುಂಬಾ ಲುಕ್ ಕೊಡುತ್ತೆ ಅಂತಲೇ ಹೇಳ್ಬೋದು ಈ ಡ್ರೆಸ್ಗೆ. ಹಾಗೆ ಇದ್ರ ವೇಲ್ ಅಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು, ವೇಲೇ ತುಂಬ ಗ್ರ್ಯಾಂಡ್ ಅನಿಸುತ್ತೆ, ತುಂಬಾ ಇಷ್ಟ ಆಯಿತು ಫ್ರೆಂಡ್ಸ್. ಹಾಗೆ ಈ kurta setsಗೆ ನಾನು ಏಯ್ಟ್ ಹಂಡ್ರೆಡ್ ರುಪೀಸ್ನ ಪೇ ಮಾಡಿದ್ದೀನಿ.
ಸೊ ಫ್ರೆಂಡ್ಸ್, ಎಸ್, ಇದು ಟ್ರಸ್ಟೆಡ್ ಅಂತಲೇ ಹೇಳ್ಬೋದು, ತುಂಬಾ ಚೆನ್ನಾಗಿದೆ ಕ್ವಾಲಿಟಿ. ಆ್ಯಂಡ್ ನೋಡ್ತಾ ಇರ್ಬೋದು ನೀವು, ಫಸ್ಟ್ ಕುರ್ತಾ ನಾನು ವೇರ್ ಮಾಡಿದ್ದೀನಿ. ಸೊ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಚಾಂದೇರಿ ಸಿಲ್ಕ್ ಅಂತಾರಲ್ಲ ಆ ಬ್ರ್ಯಾಂಡಿಂದು, ಸೊ ಸಾರಿ ಆ ಕ್ವಾಲಿಟಿ ಚಾಂದೇರಿ ಸಿಲ್ಕ್ ಕ್ವಾಲಿಟಿ ಇದೆ ಇದು. ಹಾಗೆ ನೀವು ನೋಡ್ತಾ ಇರ್ಬೋದು, ಅಪೋಸಿಟ್ ಗ್ರೀನ್ ಕಲರ್ ವೇಲ್ ಬಂದಿದೆ. ನಾನು ಆ್ಯಕ್ಚುಲಿ ಇದೇ ಸೇಮ್ ಕುರ್ತಾಸೆ ತ್ರೀ ಕಲರ್ಸ್ ತರಿಸಿದ್ದೆ, ಮೂರೂ ಸಹ ಅಷ್ಟೇ ಬ್ಯೂಟಿಫುಲ್ ಆಗಿದೆ. ನೀವು ನೋಡ್ಬೋದು, ಸೈಡಿಗೆ ನಾನು ಹಾಕ್ಕೊಂಡಿರೋ ಪಿಕ್ ಸಹ ಹಾಕ್ತೀನಿ. ಸೊ ಫಸ್ಟ್ ಕುರ್ತಾ ಬಂದುಬಿಟ್ಟು ಇದು ಫ್ರೆಂಡ್ಸ್. ವೇಲ್ ಮೆಟೀರಿಯಲ್ ಅಂತೂ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು ವೇಲ್ ಮೆಟೀರಿಯಲು. ಹಾಗೆ ಟಾಪ್ ಆ್ಯಂಡ್ ಪ್ಯಾಂಟು ಅಷ್ಟೇ, ಇಲ್ಲಿದೆ ಅಲ್ಲ ಈ ಎಂಬ್ರಾಯ್ಡ್ರಿ ವರ್ಕ್ ಇದೇ ಹೈಲೈಟ್ ಅಂತಲೇ ಹೇಳ್ಬೋದು. ತುಂಬಾ ಬ್ಯೂಟಿಫುಲ್ ಲುಕ್, ಫಂಕ್ಷನ್ಸ್ ವೇರಿಗಂತೂ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಸೆಕೆಂಡ್ ಕುರ್ತಾ ಬಂದುಬಿಟ್ಟು ಈ ಬ್ಲೂ ಕಲರ್ ಕುರ್ತಾ.
ಸೊ ಫ್ರೆಂಡ್ಸ್, ನಾನು ಯಾವಾಗಲೂ ಬೇರೆ ಬೇರೆ ಡಿಸೈನ್ಸಲ್ಲಿ ತರಿಸ್ತಾ ಇದ್ದೆ, ಬಟ್ ಈ ಸಲ ನನಗೆ ಕನ್ಫ್ಯೂಷನ್ ಆಯಿತು, ನನಗೆ ಯಾವ ಕಲರ್ ತೊಗೋಬೇಕು ಅಂತ. ಅದಕ್ಕೆ ಮೂರನ್ನೂ ಆರ್ಡರ್ ಮಾಡಿದೆ, ಯಾವುದಾದ್ರೂ ಒಂದು ಕಲರ್ ಇಟ್ಕೊಂಡು ಇನ್ನೆರಡು ರಿಟರ್ನ್ ಮಾಡೋಣ ಅಂತೇಳಿ. ಸೊ ಹಾಗೆ ಒಂದು ಬ್ಲಾಗ್ ಮಾಡಿದರೆ ನಿಮಗೂ ಹೆಲ್ಪ್ ಆಗ್ಬೋದು ಅಂತ ತೋರಿಸ್ತಾ ಇದ್ದೀನಿ. ಈ navy blue colour kurta with red combination ಬಂದಿದೆ ಫ್ರೆಂಡ್ಸ್. ತುಂಬಾ ಬ್ಯೂಟಿಫುಲ್ ಆಗಿದೆ. ನೀವು ನೋಡ್ತಾ ಇರ್ಬೋದು, ಮುಂದೆಗಡೆ ಈ ರೀತಿ ಎಂಬ್ರಾಯ್ಡ್ರಿ ವರ್ಕ್ ಬಂದಿದೆ. ಇದು ಅಷ್ಟೇ ವಾಶ್ ಆಫ್ಟರ್ ವಾಶ್ ಕೂಡ ಏನೂ ಆಗಲ್ಲ, ಆ ಥರ ಇದೆ ವರ್ಕು. ತುಂಬಾ ಚೆನ್ನಾಗಿದೆ, ಕ್ವಾಲಿಟಿ ಸಕ್ಕತ್ತಾಗಿದೆ ಫ್ರೆಂಡ್ಸ್. ನೀವು ನೋಡ್ತಾ ಇರ್ಬೋದು. ಹಾಗೆ ಸೈಜು ಕೂಡ ಅಷ್ಟೇ, ನನಗಂತೂ ಪರ್ಫೆಕ್ಟಾಗಿದೆ. ಎಲ್ ಸೈಜ್ ಒಂದು ಸ್ವಲ್ಪ ಫಿಟ್ಟಿಂಗ್ ಮಾಡಿಕೊಂಡ್ರೆ ಸಾಕು. ಸೈಜ್ ಆಲ್ಸೋ ವೆರಿ ಗುಡ್ ಅಂತಲೇ ಹೇಳ್ಬೋದು. ಸೊ ಫ್ರೆಂಡ್ಸ್, ಇದು ಬಂದುಬಿಟ್ಟು ಸೆಕೆಂಡ್ ಕುರ್ತಾ. ಹಾಗೆ ನಿಮಗೆ ಪ್ಯಾಂಟ್ ಕೂಡ ತೋರಿಸ್ತೀನಿ. ಸೊ ಈ ಬ್ಲೂ ಕಲರ್ ಕುರ್ತಾದು ಪ್ಯಾಂಟ್ ಇದು ಈ ರೀತಿ ಇದೆ, ನೀವು ನೋಡ್ತಾ ಇರ್ಬೋದು. ಬಾಟಮಲ್ಲಿ ಈ ರೀತಿ ಎಂಬ್ರಾಯ್ಡ್ರಿ ವರ್ಕ್ ಇದೆ, ಪ್ಯಾಂಟಿನ ತುದಿಗೆ ಈ ರೀತಿ ಎಂಬ್ರಾಯ್ಡ್ರಿ ವರ್ಕ್ ಸಹ ಇದೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಈ ಕಲರ್ ಅಷ್ಟು ಕೂಡ ಅಷ್ಟೇ, ವಿಯರ್ ಮಾಡಿದಾಗ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಹಾಗೆ ಇದ್ರ ವೇಲ್ ಬಂದುಬಿಟ್ಟು ನೋಡಿ, ಈ ರೀತಿ ಕೆಳಗಡೆ ಬಾರ್ಡರಲ್ಲಿ ರೆಡ್ ಕಲರ್ ಕೊಟ್ಟಿದ್ದಾರೆ, ಇನ್ನು ಉಳಿದಿದ್ದೆಲ್ಲ ಬ್ಲೂ ಕಲರ್. ವೇಲ್ ಮೆಟೀರಿಯಲ್ ಅಂತೂ ಸೂಪರ್ ಆಗಿದೆ ಅಂತಲೇ ಹೇಳ್ಬೋದು. ಸೊ ಫ್ರೆಂಡ್ಸ್, ಹಾಗೆ ಈ ಯೆಲ್ಲೋ ಕುರ್ತಿ ಅಂತೂ ನನಗಂತೂ ತುಂಬಾ ಫೇವ್ರೇಟ್ ಅಂತಲೇ ಹೇಳ್ಬೋದು. ಹಲ್ದಿ ಫಂಕ್ಷನ್ಸಿಗಂತೂ ಹೇಳಿ ಮಾಡಿಸಿದ ಕುರ್ತಾ ಥರ ಇದೆ. ಸೇಮ್ ಟು ಸೇಮ್ ಮೂರು ಒಂದೇ ಡಿಸೈನು, ಒಂದೇ ಕ್ವಾಲಿಟಿ, ಒಂದೇ ಬ್ರ್ಯಾಂಡ್ ಅಂತಲೇ ಹೇಳ್ಬೋದು. ಸೊ ನೋಡಿ, ಇಲ್ಲಿ ಕೆಳಗಡೆ ಈ ರೀತಿ ಎಂಬ್ರಾಯ್ಡ್ರಿ ವರ್ಕ್ ಬಂದಿದೆ, ತುಂಬಾ ಚೆನ್ನಾಗಿದೆ ಎಂಬ್ರಾಯ್ಡ್ರಿ ವರ್ಕ್ ಬಂದಿರೋದ್ರಿಂದ. ಫ್ರೆಂಡ್ಸ್, ಈ kurta also same to same ನೀವು ನೋಡ್ತಾ ಇರ್ಬೋದು, ಇದೇ ರೀತಿ ಸೇಮ್ ಮುಂದ್ಗಡೆ ಎಂಬ್ರಾಯ್ಡ್ರಿ ವರ್ಕ್ ಬಂದಿದೆ. ಲೆಂತು ಆಲ್ಸೋ ತುಂಬ ಚೆನ್ನಾಗಿದೆ. ಇನ್ನೊಂದು ಈ ಕಲರ್ ಕುರ್ತಾಗೆ ವೇಲ್ ತುಂಬಾ ಚೆನ್ನಾಗಿ ಬ ಅನ್ನಿಸ್ತು ನನಗೆ, because blue colour ಮಧ್ಯದಲ್ಲಿ ಕೊಟ್ಟಿದ್ದಾರೆ, ಹಾಗಾಗಿ ಹೈಲೈಟ್ ಆಗ್ತಾ ಇದೆ ಇದು. ಬ್ಲೂ ಕಲರ್ ಮಧ್ಯದಲ್ಲಿ ಕೊಟ್ಟಿದ್ದಾರೆ, ಸೊ ಹಿಂಗೆ ಹಾಕ್ಕೊಂಡಾಗ ಯೆಲ್ಲೋ ವಿತ್ ಬ್ಲೂ ಕಾಂಬಿನೇಷನ್ ಆಗುತ್ತೆ. ಬಟ್ ಈ ಕುರ್ತಾಸಿಗೆ ಹಾಕ್ಕೊಟ್ಟಿಲ್ಲ, ಬಾರ್ಡರಲ್ಲಿ ಕೊಟ್ಟಿದ್ದಾರೆ opposite colour. So yellow colour kurta ನನಗಂತೂ kurta set ಸಾರಿ ಟ್ರೋಜರ್ ಟ್ರೋಜರ್ ಬಂದಿದೆ. ಪ್ಯಾಂಟ್ಸ್ ಎಲ್ಲ ಸಿಗರೇಟ್ ಪ್ಯಾಂಟ್ ಟ್ರೋಜರ್. ನಿಮಗೆ ಅಳತೆ ಎಲ್ಲ ತುಂಬಾ ಲೂಸ್ ಫಿಟ್ಟಿಂಗೇ ಇದೆ. ಸ್ವಲ್ಪ ದಪ್ಪ ಇದ್ದವರು ಯೋಚನೆ ಮಾಡ್ತಿರ್ತಾರೆ ನಮಗೆ ಆಗೋದಿಲ್ಲ ಸೈಜು ಅಂತ, ಹಾಗೆಲ್ಲ ಏನೂ ಇಲ್ಲ. ಈ ಬ್ರ್ಯಾಂಡಲ್ಲಿ ಸೈಜ್ ಅಂತೂ ತುಂಬಾ ಪರ್ಫೆಕ್ಟ್ ಆಗಿದೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಸೊ ಇದು ಅಷ್ಟೇ ನನ್ನ ಮೋಸ್ಟ್ ಫೇವ್ರೇಟ್ ಆಗೋಯಿತು. ಯಾವ್ದು ಇಟ್ಕೊಳ್ಳೋದು ಯಾವ್ದು ಬಿಡೋದು ಅಂತ ನನಗೆ ಕನ್ಫ್ಯೂಷನ್ ಆಗೋಗಿದೆ, ಆ ರೀತಿ ಅನ್ನಿಸ್ತಾ ಇದೆ. ಸೊ ಫ್ರೆಂಡ್ಸ್, ಈ ವ್ಲಾಗಲ್ಲಿ ನಾನು ನಾನು ತೊಗೊಂಡಿರುವಂತಹ ಮೂರು ಕುರ್ತಾಸ್ನ ನಿಮಗೆ ಇಂಟ್ರೊಡ್ಯೂಸ್ ಮಾಡಿದ್ದೀನಿ. ಕುರ್ತಾ ಸೆಟ್, ಸಾರಿ ಬರೀ ಕುರ್ತಾ ಕುರ್ತಾ ಅಂತಲೇ ಹೇಳ್ತಾ ಇದ್ದೀನಿ, ಕುರ್ತಾ ಸೆಟ್ಸ್ನ ಇಂಟ್ರೊಡ್ಯೂಸ್ ಮಾಡಿದ್ದೀನಿ. ನಿಮ್ಗೆ ಇದರಲ್ಲಿ ಯಾವ ಕಲರ್ ಇಷ್ಟ ಆಯಿತು, ಹಾಗೆ ನನಗೆ ಯಾವ ಕಲರ್ ಚೆನ್ನಾಗಿ ಕಾಣಿಸ್ತಾ ಇದೆ ಅದನ್ನು ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ನಾನು ಯೋಚನೆ ಮಾಡಿಬಿಟ್ಟು ಅದೇ ಕಲರ್ನ ಇಟ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ. ಸೊ ಫ್ರೆಂಡ್ಸ್, ಇವತ್ತಿನ ವ್ಲಾಗು ಇಷ್ಟ ಆಗಿತ್ತು. ನಿಮಗೆ ಇಷ್ಟ ಆಗಿದ್ದರೆ ಈ ವ್ಲಾಗು ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಇದೇ ರೀತಿ ವೀಡಿಯೋಸ್, ಇನ್ನೂ ತುಂಬಾ kurta sets ವೀಡಿಯೋಸ್ನ ನಾನು ನಾ ವೀಡಿಯೋಸ್ ಮಾಡಿ ಆಲ್ರೆಡಿ ನನ್ನ ಚಾನಲಲ್ಲಿ ಹಾಕಿದ್ದೀನಿ, ಹೋಗಿ ಚೆಕ್ ಮಾಡಿ. ಅದು ಸಹ ತುಂಬಾ ಒಳ್ಳೆ ಒಳ್ಳೆ ಬ್ರ್ಯಾಂಡ್ಸಿಂದೇ ಹಾಕಿದ್ದೀನಿ, ತುಂಬಾ ಒಳ್ಳೆ ಕಲೆಕ್ಷನ್ಸ್ ಇದೆ. ಹಾಗೆ ಮ್ಯಾಕ್ಸಿ ಡ್ರೆಸ್ಸಸ್ಸಿಂದು ಒಂದು ವೀಡಿಯೋ ಮಾಡಿದ್ದೀನಿ, ಕುರ್ತಾಸ್ದೇ ಒಂದು ವೀಡಿಯೋ ಮಾಡಿದ್ದೀನಿ, ಕುರ್ತಾ ಸೆಟ್ಸಿನವು ಎರಡು ವೀಡಿಯೋಸ್ ಇದೆ. ಸೊ ಪ್ಲೀಸ್ ಚೆಕ್ ಮಾಡಿಲ್ಲ ಅಂದರೆ ಎಲ್ಲರೂ ಹೋಗಿ ಆ ವೀಡಿಯೋಸ್ನ ಸಹ ನೋಡಿ ಅಂತ ಹೇಳ್ತೀನಿ. ಈ ಯುಗಾದಿ ಹಬ್ಬಕ್ಕೆ ಸೊ ನೀವು ಶಾಪಿಂಗ್ ಮಾಡಬೇಕು ಅಂತ ಇದ್ದರೆ ajioದಲ್ಲಿ ಈಗ ಬರ್ತ್ಡೇ ಸೇಲ್ ಅಂತೇಳಿ ಸೇಲ್ ನಡೀತಾ ಇದೆ. ತುಂಬಾ ಒಳ್ಳೆ ಒಳ್ಳೆ ಆಫರ್ಸ್ ಇದೆ, ತುಂಬಾ ಡಿಸ್ಕೌಂಟ್ಸ್ ಇದೆ. ಸೊ ನನ್ನ ಹಸ್ಬೆಂಡಿಗೂ ಸಹ ನಾನು ಕೆಲವೊಂದು ಟೀ ಶರ್ಟ್ಸ್ನ ಆರ್ಡರ್ ಮಾಡಿದ್ದೀನಿ. ಸೊ ತುಂಬಾ ಚೆನ್ನಾಗಿದೆ, ಓವರ್ ಸೈಜ್ ಟೀ ಶರ್ಟ್ ಇವಾಗ ಟ್ರೆಂಡಿಂಗಲ್ಲಿದೆ. ಸೊ ಒಂದು ಸೆಕೆಂಡ್ ಅದನ್ನು ನಿಮ್ಗೆ ತೋರಿಸ್ತೀನಿ. ಸೊ ಫ್ರೆಂಡ್ಸ್, ಅವರಿಗೆ ಆ್ಯಕ್ಚುಲಿ ನಾಲ್ಕು ಜೊತೆ ಟೀ ಶರ್ಟ್ಸು ಆರ್ಡರ್ ಮಾಡಿದ್ವಿ. ಈಗ ಸಮ್ಮರ್ ಸೀಸನ್ ಆಗಿರೋದ್ರಿಂದ ಈ ರೀತಿ ಈಗ loose loose fitted loose fitted T shirts ಟ್ರೆಂಡಿಂಗಲ್ಲಿದೆ. So ಹಾಗಾಗಿ ತರಿಸಿದ್ವಿ. So loose fitted T shirts ತೊಗೋಬೇಕಾದ್ರೆ ನಿಮ್ಮ ಸೈಜ್ಗಿಂತ ಒಂದು ಸೈಜ್ ಕಮ್ಮಿ ತೊಗೊಳ್ಳಿ. ನನ್ನ ಹಸ್ಬೆಂಡಿನ ಸೈಜ್ ಬಂದುಬಿಟ್ಟು ಎಲ್ ಆರ್ಡರ್ ಮಾಡ್ತಾಯಿದ್ವಿ. ಲೂಸ್ ಫಿಟೆಡಲ್ಲಿ ಎಮ್ ಮಾಡಿದರೆ ಕರೆಕ್ಟ್ ಆಗುತ್ತೆ. ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ಅಂತೂ, ನೋಡ್ತಾ ಇರ್ಬೋದು, ಕಾಣಿಸ್ತಾ ಇದೆನಾ? ಟೀ ಶರ್ಟ್ ಬಂದುಬಿಟ್ಟು ಈ ರೀತಿ ಇದೆ. ಇದು the ಹೋಲ್ಯಾಂಡರ್ ಅನ್ನುವಂತಹ ಬ್ರ್ಯಾಂಡಿಂದು. ಸೊ ಇದು ನನಗೆ ಬರ್ತ್ಡೇ ಸೇಲಲ್ಲೇ ನಾನೆಲ್ಲ ಆರ್ಡರ್ ಮಾಡಿದ್ದು. ಸೊ ajio birthday sale ಅಂತ ಬಿಟ್ಟಿದ್ದಾರೆ ಈಗ. ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿದೆ, ಕಂಫರ್ಟಬಲ್ ಆಗಿದೆ. ಇದ್ರ ಪ್ರೈಸ್ ನನಗೆ ಜಸ್ಟು ಟೂ ಸಿಕ್ಸ್ಟಿ ರುಪೀಸ್ಗೆ ಸಿಕ್ತು ಈ T shirt, just two sixty ರುಪೀಸ್ಗೆ. And ಇನ್ನೊಂದು ಬುಲ್ಮರ್ ಅನ್ನೋ ಒಂದು ಬ್ರ್ಯಾಂಡಿಂದು ಆರ್ಡರ್ ಮಾಡಿದ್ವಿ. ಇದು ನನ್ನ ಹಸ್ಬೆಂಡಿಗೆ ತುಂಬಾ ಫೇವ್ರೇಟ್ ಆಗೋಯಿತು ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿದೆ ಇದು ಕ್ವಾಲಿಟಿ, ಈ ರೀತಿ ಇಷ್ಟ ಆಗುತ್ತಂತೆ, ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ಅಂತ ಹೇಳ್ತಾಯಿದ್ರು. ಸೊ ಬುಲ್ಮರ್ ಅನ್ನೋ ಒಂದು ಬ್ರ್ಯಾಂಡಿಂದು ಇದು. ಈ ಎರಡು ಟೀ ಶರ್ಟ್ಸು ಇವತ್ತು ಬಂದಿದೆ. ಈ ಟಿ ಶರ್ಟ್ ನಿಮಗೆ ತ್ರೀ ಹಂಡ್ರೆಡ್ ರುಪೀಸ್ಗೆ ಸಿಕ್ಕಿದೆ. ನೀವು ನೋಡಿ one time Ajio app install ಮಾಡಿಕೊಂಡು, ಆಲ್ರೆಡಿ ಗೊತ್ತಿರೋರಿಗೆ ಗೊತ್ತಿರುತ್ತೆ. ಸೊ ಈ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.